ಅಂದು ರಾಮ ರಾವಣನ ಮಧ್ಯದಲ್ಲಿ ನಡೆಯಿತು ಖಡ್ಗಗಳ ಯುದ್ಧ. ಲಾವಣ್ಯ, ಆ ಮನೋಹರ ಮಾಡಿದ ಕುತಂತ್ರಕ್ಕೆ ಅವನನ್ನು ಜೀವ ಸಹಿತ ಬಿಡಲಾರೆ. ಲೇ ಮಾಂತ್ರಿಕ,
ಗೌಡ್ರ, ಈಗಲಾದರೂ ನನ್ನ ಮಾತಿನ ಮೇಲೆ ನಂಬಿಕೆ ಬೈ ಬತ್ತ ನಿಮ್ಗ? ನಿಮ್ಮ ಲಕ್ಷ್ಮಿಯನ್ನು ಅವಳ ಮನೆಯಲ್ಲಿ ಎತ್ತಿ ತಂದು ನಿಮ್ಮ ಮುಂದೆ ಹಾಕಲ್ಯಾ? ಅಲ್ಲಿಂದ ಹೊತ್ತು ತಂದು
ಹೆದರಬೇಡ ಮಾಂತ್ರಿಕ, ಹೆದರಬೇಡ.
ಅಲ್ಲಿ
ನೀ ಮಾಡಿದ ಕೆಲಸಕ್ಕೆ ಮುಂದೊಂದು ದಿನ ಹತ್ರ ಪ್ರತೀಕಾರ ಕೊಡುತ್ತೇನೆ. ಎಲ್ಲ ಬೀರನ ರಕ್ತ ಬೇಕು ನನಗ.
ನಿಮ್ಗ್ಯಾಕ್ರಿ ಗೌಡ್ರ ಆ ಚಿಂತೆ? ತಂದಿಟ್ಟ ಲಕ್ಕವನನ್ನು ಆ ಬೀರ ಇಲ್ಲಿಗೆ ಬಂದೇ ಬರ್ತಾನ್ರಿ ಗೌಡ್ರ.
ಲೇ ಸೀತಾ, ಲೇ ಸೀತಾಪತಿ,
ಹೇಳ್ರಿ ಗೌಡ್ರಿ. ಈಗ ನಾನು ನಿಮ್ಮ ಜೀವ ಇರುತ್ತಾರಾಗಲಿ ಈ ಮಾಂತ್ರಿಕನ ಯಾವಾಗ ಅದನ್ನ ಮಾಡೋದು ಹೇಳ್ರಿ ಗೌಡ್ರ.
ಗೌಡ್ರ, ಆ ನೀಚ ಮನೋಹರ ನಿಮ್ ಮನೆ ಕಡೆಗೆ ಓಡಿ ಬರ್ತಾನ್ರಿ ಗೌಡ್ರ.
ಹೌದು ಮಾಂತ್ರಿಕ. ಲೇ ಮಾಂತ್ರಿಕ, ಆ ಈ ಬಂದೂಕದಲ್ಲಿ ಎಷ್ಟು ಗುಂಡುಗಳದಾವೆ?
ನಾಲ್ಕದಾವ್ರಿ, ನಾಲ್ಕ.
ಅಂದ್ರೆ ಒಂದು ಮನೋರಿಗೆ, ಇನ್ನ ಮೂರು ಶಶಿಧರಿಗೆ. ಬರಬರ ಐತ್ರಿ ಗೌಡ್ರ.
ಹೌದು ಸೀತಾಪತಿ, ನಾಳೆ ನಮ್ಮ ರಾಜಕೀಯ ಜೀವನ ಡಿಜಾಲ್ ಆಗ್ತಿದೆ. ಆದ ಕಾರಣ ಆ ಭೂಮಿ ನನ್ನ ಕೈಯ ವಶ ಆಗಬೇಕು. ಆ ಬೀರ ನನ್ನ ಕಾಲಡಿ ಬಂದು ಬೀಳ್ಬೇಕು. ಅಂದಾಗ ನನ್ನ ಮನಸ್ಸಿಗೆ ಶಾಂತಿ.
ಘಾತವಾಯಿತು ಗೌಡ್ರಿ, ಘಾತವಾಯಿತು.
ಘಾತವಾಯ್ತೋ ಇಲ್ಲ ಆಘಾತವಾಯ್ತೋ?
ಏನೂ ಇಲ್ಲ ಗೌಡ್ರಿ, ಆ ಲಾವಣ್ಯ ನನ್ನ ಕೊಂದಲು ಹೋಗ ಹೋಗಲು ಬಯಸಿದ್ದೆ, ಆ ಬೀರ್ಯನನ್ನು ಕೊಂದಲು ಹೋಗಲು ಬಯಸಿದ್ದೆ, ಆ ಲಾವಣ್ಯನು ಕಡ್ದೆ.
ಆ ಶಶಿ ಈಗ ಇಲ್ಲಿ ಬರ್ತಿದ್ದಾನೆ. ಬೇಗ ನನ್ನನ್ನು ಕಾಪಾಡಿ ಗೌರೇ, ಕಾಪಾಡ.
ಮುಚ್ಚಲೆ ಬಾಯಿ ಪಾಪೆ, ನನ್ನ ಕೆಲಸವನ್ನು ಅರ್ಧಕ್ಕೆ ನಿಲ್ಲಿಸಿ ನಿನ್ನ ಕಾಮನ ಕಾಂಚನಗೋಸ್ಕರ ಮಿಂಚಿ ಬರುವ ಶಶಿಧರನಿಗೆ ಅಂಜಿ ನನ್ನ ಕೆಲಸ ಮುಗಿಯಿತು ಎಂದು ತಿಳಿದಿದ್ದೆ ಆ ಮಗನೇ.
ಗೌರೇ,
ನಿನ್ನನ್ನು ಸ್ಮಶಾನಕ್ಕೆ ಕಳಿಸಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ.
ಏ ಗೌರೇ, ಇದೊಂದು ಸಲ ಮಾಡ್ರಾಯ್ತು, ಇನ್ನೊಂದು ಸಲ ಇಂಥ ಕೆಲಸ ಮಾಡೋಣಲೋ ಈ ಕಳ ನಾಯಕ. ಬಿಟ್ಟು
ಸಾಧ್ಯವಿಲ್ಲ ಮನೋರ, ಸಾಧ್ಯವಿಲ್ಲ.
ಬಿಟ್ಟು ಬಿಡಿ ಗೌರೇ, ಬಿಟ್ಟು ಬಿಡಿ.
ಲೇ ಮಗನೇ,
ನಿಮಗೆ ಕ್ಷಮೆ ಕೇಳುತ್ತಿದ್ದೇನೆ, ಬಿಟ್ಟು ಬಿಡಿ ಗೌರೇ, ಬಿಟ್ಟು ಬಿಡಿ.
ಗೌಡ್ರ ಸಿಟ್ಟಿನ ಅದೆಲ್ಲ ಗುಂಡೆಲ್ಲ ಆಗಿಬಿಟ್ಟಾವ್ರಿ ಗೌಡ್ರ.
ಲೇ ಸೀತಾಪತಿ,
ಲೇ ಶಶಿ,
ನನ್ನ ಆಟ ತೀರ್ಬೇಕಾದ್ರೆ ಈ ಮಗನ ಘಟ ಬೀಳಲೇಬೇಕು.
ಏ, ಇದೊಂದು ಸಾರಿ ನನ್ನ ಮಾತನ್ನು ಕೇಳುಗೌರೇ, ಮಾತನ್ನು ಕೇಳಿ. ನಿಮಗೆ ಹೆಲ್ಪ್ ಅಂದು ಕೇಳುತ್ತಿದ್ದೇನೆ.
ಆದ್ರ ಆಯ್ತ್ರಿ ಗೌಡ್ರ, ನಿಮ್ ಮಾತ್ ಕೇಳ್ತಾರ್ರಿ.
ಲೇ ಮಾತ್ರಿಕ, ಇವನನ್ನು ಮಾತನ್ನು ಕೇಳಬಾರದು. ಇವನನ್ನು ಮಗನನ್ನು ನಡು ನೆತ್ತಿವರೆಗೆ ಸೀಳಿ ನಮ್ಮ ಹಿಂದಿನ ಬಂಗ್ಲೆದನಲ್ಲಿ ಹೂತಾಕಿ ಬಿಡು.
ಆಯ್ತು ದನಿ, ನೀವ್ ಹೇಳಿದ ಕೆಲಸ ಮುಗೀತು.
ಓಕೆ ದನಿ, ಓಕೆ.
ಗೌಡ್ರಿ ಮುಗಿತ್ರಿ ನಿಮ್ಮ ಕೆಲಸ.
ನೋಡೋ ಸೀತಾಪತಿ, ಇಲ್ಲಿಗೆ ಇವರ ಕೆಲಸ ಮುಕ್ತಾಯವಾಯಿತು. ನಡೆಯಲು ಹೋಗೋಣ.
ಆಯ್ತ್ ಬರ್ಲ ಗೌಡ್ರ, ಹೋಗೋಣ್ರಿ.